ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ತೊಗರಿಕಾಯಿ ಇದು ಚಳಿಗಾಲದಲ್ಲಿ ಮಾತ್ರ ಸಿಗುವಂಥದ್ದು. ಇದನ್ನು ಬಳಸ್ಕೊಂಡು ನಾವು ತುಂಬ ವೆರೈಟಿ ಡಿಶಸ್ನ ಮಾಡ್ಬೋದು. ಹುಳಿನಲ್ಲಿ ಬಳಸ್ಬೋದು, ಮತ್ತು ಗೊಜ್ಜು ಮಾಡ್ಬೋದು, ಉಪ್ಪಿಟ್ಟಲ್ಲಿ ಹಾಕೋಬೋದು. ಇವತ್ತು ಉಪ್ಸಾರು ಮಾಡಿ ತೋರಿಸ್ತಾ ಇದ್ದೀನಿ ಹಸಿ ತೊಗರಿಕಾಳನ್ನು ಬಳಸಿ. ನಾನು ತೊಗರಿಕಾಳನ್ನೆಲ್ಲ ಬಿಡಿಸಿ, ತೊಗರಿಕಾಯಿನ ಬಿಡಿಸಿ, ಸ್ವಲ್ಪ ಹುಳುಕು ಜಾಸ್ತಿ ಇರುತ್ತೆ ನೋಡಿಕೊಂಡು ಆರಿಸಿ ಎಲ್ಲ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ತೊಗರಿಕಾಳನ್ನು ಮೊದಲು ಬೇಯೋದಕ್ಕಿಡೋಣ. ಒಂದು ಕುಕ್ಕರಲ್ಲಿ ಕಾಳನ್ನು ಹಾಕಿ ಮುಳುಗುವಷ್ಟು ನೀರು ಹಾಕಿ ಒಂದು 3 ವಿಸಲ್ ಕೂಗಿಸ್ಬೇಕು. ಮೊದಲೇ ತೊಳೆದು ಇಟ್ಕೊಂಡಿದ್ದೀನಿ. ಕಾಳು ಮೇಲೆ 1 ಇಂಚಷ್ಟು ನೀರು ನಿಂತಿದೆ, ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ನೀರು ಹಾಕಿದ್ರೆ ಕಟ್ಟು ತುಂಬ ತೆಳುವಾಗ್ಬಿಡುತ್ತೆ, ಸಾರು ಅಷ್ಟೊಂದು ಟೇಸ್ಟು ಇರಲ್ಲ, ಮತ್ತು ತೆಳ್ಳು ತೆಳ್ಳಗಿರುತ್ತೆ, ಹೊಂದ್ಕೊಳ್ಳಲ್ಲ ಅನ್ನದ ಜೊತೆ ಮುದ್ದೆ ಜೊತೆ. ಅದ್ರ ಜೊತೆಗೆ ನಾನು 4 ಹಸಿ ಮೆಣಸಿನ್ಕಾಯಿ ಕೂಡ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಒಣಮೆಣಸಿನ್ಕಾಯಿ, ಟೊಮೆಟೊ ಕೂಡ ಹಾಕ್ತಾರೆ. ನಾನು ಹುಣಸೆ ರಸ ಬಳಸ್ತೀನಿ, ಟೊಮೆಟೊ ಬಳಸಲ್ಲ. ಈಗ ಒಂದು 3 ವಿಸಲ್ ಕೂಗ್ಸೋಣ. ತೊಗರಿಕಾಳು ಬೇಯೋದಕ್ಕೆ ಹಾಕಿ ಒಂದು 3 ವಿಸಲ್ ಕೂಗ್ಸಿದ್ದೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಸೋರಿಸ್ಕೊಳ್ಳೋಣ. ಕಟ್ಟನ್ನು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿನ ಕಾಳು ಜೊತೆ ಬೇಯಕ್ಕೆ ಹಾಕಿದ್ನಲ್ಲ, ಇದನ್ನೆಲ್ಲ ತೆಕ್ಕೊಂಡು ಈಗ ರುಬ್ಬಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ತೀನಲ್ಲ, ಅದ್ರ ಜೊತೆ ಸೇರಿಸ್ಕೊಳ್ತೀನಿ. ಈಗ ಬೇಯಿಸ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿದ್ದೆ. ಕೆಲವ್ರು ಏನು ಮಾಡ್ತಾರೆ, ಕಾಳು ಬೇಯುವಾಗ ಬೆಳ್ಳುಳ್ಳಿ ಗೆಡ್ಡೆನೂ ಹಾಕ್ತಾರೆ, ಅದು ತುಂಬ ಜಾಸ್ತಿ ಬೆಂದೋಗ್ಬಿಡುತ್ತೆ, ಸಪ್ರೇಟ್ ಮಾಡೋದು ಕಷ್ಟ. ಹಂಗಾಗಿ ನಾನು ಸಪ್ರೇಟಾಗಿ ಹುರಿದು ಹಾಕ್ಕೊಂಡೆ. ಇನ್ನು ಕೆಲವರು ಹಸಿ ಬೆಳ್ಳುಳ್ಳಿನ ಕೂಡ ಹಾಕ್ತಾರೆ. ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಆಗಿ ಜೀರಿಗೆ, ಬೇಯಿಸಿರೋವಂಥ ತೊಗರಿಕಾಳನ್ನ ಒಂದು ಸೌಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ತೊಳೆದಿಟ್ಕೊಂಡಿದ್ದೆ, ತೊಳೆದು ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ತೊಗರಿಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಬಾಣಲಿನಲ್ಲಿ, ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಶುಂಠಿನ ಜಜ್ಜಿ ಇಟ್ಕೊಂಡಿದ್ದೆ. ಕಾಳಾದ್ರಿಂದ ಸ್ವಲ್ಪ ಶುಂಠಿ ಹಾಕಿದ್ರೆ ಒಳ್ಳೆಯದು, ವಾಯು ಒಡೆಯುತ್ತೆ ಅಂತ ಹೇಳ್ತಾರೆ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು 3 ಹಸಿಮೆಣಸಿನ್ಕಾಯಿ, ಈರುಳ್ಳಿ ಒಂದು ಈರುಳ್ಳಿ ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿನ ಸಣ್ಣದಾಗಿ, ತುಂಬ ಸಣ್ಣದಾಗೂ ಅಲ್ಲ ದಪ್ಪಗೂ ಅಲ್ಲ ಅನ್ನೋ ಥರ ಹೆಚ್ಚಿಟ್ಕೊಂಡಿದ್ದೆ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ನಾನು ಕಾಳು ಬೇಯುವಾಗ ಹಾಕಿರಲಿಲ್ಲ, ಸೊ ಈಗಷ್ಟೇ ಉಪ್ಪು ಹಾಕೋದು. ಕಾಳು ಬೇಯುವಾಗ ಕೂಡ ಉಪ್ಪು ಹಾಕ್ಕೊಂಡು ಬೇಯಿಸ್ಬೋದು. ಏನೇ ಬೇಯುವಾಗ ಹಾಕಿದ್ರೂ ಮೇಲೆ ಇನ್ನೂ ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಈಗ ಬೆಂದಿರೋ ಕಾಳನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಕಾಳು ಹಾಕಿದ್ಮೇಲೆ ತುಂಬ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲನೂ ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಷ್ಟಾದರೂ ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ. ಇಷ್ಟ ಇದ್ದರೆ ಕಾಯಿ ತುರಿ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಕಡೆಯದಾಗಿ ನಿಂಬೆ ರಸ ಹಿಂಡಬೇಕು. ನಿಂಬೆ ರಸ ಹಿಂಡಿದ್ರೇ ಈ ಉಸ್ಲಿಗೆ ತುಂಬ ರುಚಿ ಬರೋದು. ಕಾಳು ಒಗ್ಗರಣೆ ಹಾಕಿದ್ದಾಯಿತು. ಈಗ ನಾವು ಸಾರನ್ನ ರೆಡಿ ಮಾಡ್ಕೊಳ್ಳೋಣ. ತೊಗರಿಕಾಳು ಬೇಯಿಸಿರೋ ಕಟ್ಟು ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಸಾರನ್ನ ಕೂಡ್ಸೋಣ. ಉಪ್ಪು ನಾನು ಬೇಯುವಾಗ ಹಾಕಿರಲಿಲ್ಲ, ಈಗ ಹಾಕ್ತಾಯಿದ್ದೀನಿ. 1.5 ಟೀ ಸ್ಪೂನಷ್ಟು ಉಪ್ಪು ಸದ್ಯಕ್ಕೆ ಹಾಕಿರ್ತೀನಿ. ಟೇಸ್ಟ್ ನೋಡಿಬಿಟ್ಟು ಬೇಕಂದರೆ ಸೇರಿಸ್ಕೊಳ್ಬೋದು. ರುಬ್ಕೊಂಡಿರೋ ಈ ಖಾರನ ಇದರಲ್ಲಿ ಸೇರಿಸೋಣ. ಇದು ನಮ್ಮ ಖಾರದ ರುಚಿ ನೋಡಿಬಿಟ್ಟು ನಮಗೆ ಎಷ್ಟು ಹುಳಿ ಖಾರ ಎಲ್ಲ ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಉಳಿದಿದ್ದ ಖಾರನ ಸ್ವಲ್ಪ ದಿವಸ ಸ್ಟೋರ್ ಮಾಡ್ಕೊಳ್ಬೋದು. ಯಾವುದಾದ್ರೂ ಕಾಳು ಸೊಪ್ಪು ಈ ಥರದ್ದು ಬೇಯಿಸ್ಕೊಂಡು ಕಟ್ಟಿಗೆ ಇದನ್ನು ಹಾಕ್ಕೊಂಡು ಕೂಡ ಉಪಯೋಗಿಸ್ಬೋದು. ಒಂದು ವಾರದವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು. ಈಗ ಉಪ್ಸಾರು ರೆಡಿ ಆಯಿತು. ಇದಕ್ಕೆ ಒಗ್ಗರಣೆ ಅದೆಲ್ಲ ಏನು ಕೊಡೋ ಅವಶ್ಯಕತೆ ಇಲ್ಲ. ಹಸಿ ತೊಗರಿಕಾಳು ಬಳಸಿ ಮಾಡಿರೋ ಉಪ್ಸಾರು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಸೀಸನ್ನಲ್ಲಿ ಅಷ್ಟೇ ಸಿಗುವಂಥ ಒಂದು ಕಾಳಾದ್ರಿಂದ ಇದರ ರುಚಿನ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಉಪ್ಸಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಹಸಿ ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಬಳಸ್ಕೊಂಡು ಎಂಜಾಯ್ ಮಾಡ್ಬೋದು. ಹಾಗೆಯೇ ಸ್ವಲ್ಪ ಖಾರ ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಪಕ್ಕದಲ್ಲಿ ಸ್ವಲ್ಪ ಖಾರ ಇಟ್ಕೊಂಡಿರ್ಬೋದು. ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸಾರು ಜೊತೆಗೆ ಎಷ್ಟು ಬೇಕೋ ಅಷ್ಟು ಖಾರನ ಬೆರೆಸ್ಕೊಂಡು ತಿನ್ಬೋದು. ಈ ಸಾರನ್ನು ಕುದಿಸೋದೆಲ್ಲ ಏನಿಲ್ಲ, ಇದು ಹಸಿ ಹಸಿಯಾಗೇ ಬಳಸುವಂಥ ಸಾರು. ಇದು ಒಂದು ಹೊತ್ತಿಗೆ ಅಷ್ಟೇ ಸರಿಯಾಗುತ್ತೆ. ಇನ್ನೂ ಒಂದು ಹೊತ್ತಿಗೆ ಇದನ್ನು ಬಳಸಬೇಕು ಅನ್ನೋದಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸಬೇಕಾಗತ್ತೆ. ಬಿಸಿ ರಾಗಿ ಮುದ್ದೆ ಜೊತೆ ತುಪ್ಪ ತುಂಬ ಟೇಸ್ಟಿಯಾಗಿರುತ್ತೆ. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.